ಎಲ್ಲಾರು ಬಂದಿದ್ದೀರಾ?
ಎಲ್ಲಾರು ಬಂದಿದ್ದಾರೆ ಸರ್.
ಸರಿ, ಹಾಗಾದ್ರೆ ಎಲ್ಲಾರು ಸೈಲೆಂಟ್ ಆಗಿ ನಿಂತ್ಕೊಳ್ಳಿ, ಯಾರು ಗಲಾಟೆ ಮಾಡಬೇಡಿ.
ಲೇ ಅಲ್ಲೋಡೆ, ಪ್ರತಿಮಾ ಭಾರತಾಂಬೆ ಡ್ರೆಸ್ ಹಾಕೊಂಡು ಎಷ್ಟ್ ಚೆನ್ನಾಗಿ ಕಾಣ್ತಿದ್ದಾಳೆ. ಹೌದು ಕಣೆ, ಎಷ್ಟ್ ಚೆನ್ನಾಗಿ ಕಾಣ್ತಾ ಇದ್ದಾಳೆ. ನನಗೂ ಭಾರತಾಂಬೆ ಡ್ರೆಸ್ ಹಾಕೋಬೇಕಾಗಿತ್ತು ಅಂತ ಅನಿಸ್ತಿತ್ತು, ಆದ್ರೆ ಮ್ಯಾಮ್ ನನ್ನನ್ನು ಸೆಲೆಕ್ಟೇ ಮಾಡ್ಲಿಲ್ಲ ಕಣೆ. ಅಲ್ನೋಡೆ ತಿಮ್ಮ ಗಾಂಧೀಜಿ ಆಗಿದ್ದಾನೆ, ಎಷ್ಟ್ ಚೆನ್ನಾಗಿ ಕಾಣ್ತಾ ಇದ್ದಾನೆ. ಸೇಮ್ ಗಾಂಧಿ ತಾತನ್ ತರನೇ ಇದ್ದಾನೆ. ಬುಲ್ಡೆಗೆಲ್ಲ ನೋಡು, ಪೇಂಟ್ ಮಾಡ್ಬಿಟ್ಟಿದ್ದಾರೆ. <laughs> ಹೇಯ್, ಯಾರದು ಮಾತಾಡ್ತಾ ಇರೋದು? ಸೈಲೆಂಟ್ ಆಗಿ ನಿಂತ್ಕೊಳ್ಳಿ ಅಂತ ಹೇಳಿಲ್ವಾ ಸಾರು?
ವಿಶ್ರಾಮ್, ಸಾವಧಾನ್. ಬನ್ನಿ ಸರ್, ಈ ವರ್ಷದ ಎಪ್ಪತ್ತೆಂಟನೇ ಸ್ವತಂತ್ರ ದಿನದ ಮಹೋತ್ಸವವನ್ನು ತಾವು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸ್ಯಾಲ್ಯೂಟ್. ರಾಷ್ಟ್ರಗೀತೆ ಶುರು ಕರ್. ಹ್ಯಾಂಡ್ಸ್ ಡೌನ್, ಸಾವಧಾನ್. ನೋಡಿ ಮಕ್ಕಳ, ಇವಾಗ ಊರೊಳಗಡೆ ಘೋಷಣೆ ಕೂಗ್ಕೊಂತ ಹೋಗ್ಬೇಕು. ಎಲ್ಲರೂ ಜೋಡ್ ಜೋಡಿಯಾಗಿ ಕೈ ಇಟ್ಕೊಂಡು ಘೋಷಣೆ ಕೂಗ್ತಾ ನಡಿಬೇಕು. ಎಲ್ಲಾರು ಸಾಲಾಗಿ ನಿಂತ್ಕೊಂಡು ನಡೀರಿ. ಸರ್, ಧ್ವಜಾರೋಹಣ ಮಾಡಿದ್ಕೆ ಧನ್ಯವಾದಗಳು. ಈಗ ನೆಕ್ಸ್ಟ್ ಪ್ರೋಗ್ರಾಮ್ ಇದೆ ಸರ್. ಊರೊಳಗಡೆ ಹೋಗಿ ಬಂದ್ಮೇಲೆ ಮತ್ತೆ ನೀವು ಬರಬೇಕು ಸರ್ ಪ್ರೋಗ್ರಾಮ್ಗೆ. ಸರಿ ಬಿಡಿ ಸರ್, ಬರ್ತೀನಿ. ನೀವು ಊರೊಳಗೆ ಹೋಗಿ ಬನ್ನಿ. Okay sir. ಮಂಜ, ಪ್ರದೀಪ, ನೀವಿಬ್ರು ಒಬ್ರು ಬಾವುಟ ಇಟ್ಕೊಳ್ರಿ, ಒಬ್ರು ಗಾಂಧೀಜಿ ಫೋಟೋ ಇಟ್ಕೊಳ್ರಿ.
ನೋಡಿ ಮಕ್ಕಳ, ಊರೊಳಗೆ ಹೋದಾಗ ನೀವಿಬ್ರು ಮುಂದೆ ನಿಂತ್ಕೋಬೇಕು, ಗೊತ್ತಾಯ್ತಾ?
ಆಯಿತು ಮೇಡಮ್.
ಆಯ್ತು ಮೇಡಮ್. ಸರಿ, ಎಲ್ಲ ಇವಾಗ ಸಾಲಾಗಿ ನಿಂತ್ಕೊಳ್ಳಿ, ಬೇಗ ಬೇಗ ನಡೀರಿ, ಲೇಟ್ ಆಗುತ್ತೆ, ಆಮೇಲೆ ಪ್ರೋಗ್ರಾಮ್ ಇದೆ. ಸರ್, ಪ್ರೋಗ್ರಾಮಿಗೆಲ್ಲ ರೆಡಿಯಾಗಿದೆ ಸರ್. ಜಯಂತ್ ಸರ್ ಮತ್ತು ವಿಶ್ವನಾಥ್ ಸರ್ ಎಲ್ಲ ರೆಡಿ ಮಾಡಿದ್ದಾರೆ ಸರ್.
ಸರಿ ಮೇಡಮ್, ಊರೊಳಗೆ ಹೋಗಿ ಬಂದ್ಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಣ ಅಂತೆ.
ಸರಿ ಸರ್. ಲೋ ಬಾರ ಪ್ರದಿ, ಸರ್ ಮತ್ತೆ ಬೈತಾರ ನೋಡು. ಬಾವುಟ ಇಟ್ಕೋಬೇಕು ಮತ್ತೆ ಗಾಂಧೀಜಿ ಫೋಟೋ ಇಟ್ಕೋಬೇಕು ಅಂತ ಹೇಳಿದಾರಲ್ಲ, ಬಾ ಹೋಗೋಣ. ಹ್ಞೂ ಸರಿ ಕಣೋ, ನಡಿ.
ಏ ಸುಬ್ಬು, ನೀನ್ ಹೇಳ್ಕೊಡು, ಅವರೆಲ್ಲ ಕೂಗ್ತಾರೆ.
ಆಯ್ತು ಸರ್. ಬೋಲೋ ಭಾರತ್ ಮಾತಾ ಕಿ ಜೈ, ಮಹಾತ್ಮ ಗಾಂಧೀಜಿ ಕಿ ಜೈ, ವಂದೇ ಮಾತರಂ, ಶಾಂತಿ ಶಿಸ್ತು. ಬೋಲೋ ಭಾರತ್ ಮಾತಾ ಕಿ ಜೈ. ಲೋ ಮಂಜ, ನಿಮ್ಮ ಅಜ್ಜಿ ನೋಡ್ತೈತೆ ನೋಡ್ಲೋ. ಹ್ಞೂ ಕಣ, ನಮ್ಮ ಅಜ್ಜಿ ನನ್ ಗಾಂಧೀಜಿ ಫೋಟೋ ಹಿಡ್ಕೊಂಡಿನಲ್ಲ, ನನ್ನನ್ನು ನೋಡ್ತೈತೆ. ಎಂತ ಚಂದ ಅಲಂಕಾರ ಮಾಡಿದಾರೆ ನೋಡು ಹುಡುಗಿಗೆ, ಭಾರಿ ಚಂದ ಐತಿ ಹುಡುಗಿ, ಎಂತ ಚಂದ ಆಗೈತೆ ನೋಡು. ಹ್ಮ್ ಭಾರತಾಂಬೆ ಎದ್ದು ಬಂದಂಗೈತಿ. ಹ್ಞೂ ಹೌದು. ಹ್ಮ್ ಗಾಂಧೀಜಿ ನೋಡು ಎಂತ ಚಂದ ಕಾಣ್ತೈತಿ. ಪಾಪ ಆ ಹುಡುಗಗೆ ಪೇಂಟ್ ನೋಡಿ ಹೆಂಗ್ ಬಳದ್ಬಿಟ್ಟಾರೆ. ಅಯ್ಯೋ ಹ್ಞೂ ಕಣಕ್ಕ, ಆದ್ರೆ ಚೆನ್ನಾಗಿ ಮಾಡಿದ್ದಾರೆ ಹುಡುಗನ. ನಮ್ಮ ಪಾಪಣ್ಣ ನೋಡು, ಗಾಂಧೀಜಿ ಫೋಟೋ ಹಿಡ್ಕೊಂಡಾನೆ. ಹ್ಞೂ ಮಂಜ ಗಾಂಧೀಜಿ ಫೋಟೋ ಹಿಡ್ಕೊಂಡನಲ್ಲ. ಬೋಲೋ ಭಾರತ್ ಮಾತಾ ಕಿ ಜೈ, ಸರ್ದಾರ್ ವಲ್ಲಭಾಯ್ ಪಟೇಲ್ ಕಿ ಜೈ, ವಂದೇ ಮಾತರಂ. ಎಲ್ಲ ಮಕ್ಕಳು ಎಷ್ಟ್ ಚೆನ್ನಾಗಿ ಹೇಳ್ತಾವ ನೋಡು. ಹ್ಮ್ ಸ್ವಾತಂತ್ರ್ಯ ದಿನಾಚರಣೆ ಬಂದ್ರೆ ಈಗ ಮಕ್ಳು ಊರಾಗ ಬರ್ತಾರಲ್ಲ, ನೋಡೋದೇ ಒಂಥರ ಚಂದ ಕಣೆ. ಹ್ಮ್ ನೋಡು ಎಷ್ಟ್ ಚೆನ್ನಾಗಿ ಕೂಗ್ತವೆ. ಹಾ ಹ್ಮ್ ಮತ್ತೆ ಸ್ಕೂಲಾಗೆ ಹಾಡು ಹೇಳೋದು, ಡ್ಯಾನ್ಸ್ ಹೇಳೋದು ಎಲ್ಲ ಐತಂತೆ. ಹ್ಞೂನಪ್ಪ, ನಮ್ಮ ಮಂಜಂಗೆ ಹೇಳ್ತದ್ದ. ಹ್ಮ್ ನಮ್ಮ ಮಂಜನ ಭಾಷಣ ಮಾಡ್ತಾನಂತೆ. ಹ್ಞೂ ಹುಡುಗರೆಲ್ಲ ಹಂಗಂತದ್ದು, ಹ್ಮ್ ಸ್ಕೂಲಾಗ ಇವತ್ತು ಹಾಡು ಡ್ಯಾನ್ಸ್ ಉಳದವೆ ಅಂತಂದು. ಹ್ಮ್ ನೋಡಕ್ ಹೋಗೋಣ. ಹ್ಮ್ ನೋಡೋಣಂತ ತಗೊಳ್ಳಿ, ಹೋಗೋಣಂತೆ.
ಮಕ್ಕಳ ಎಲ್ಲ ಬೇಗ ಬೇಗ ನಡೀರಿ, ಮುಂದ್ ನಡೀರಿ ಬೇಗ.
ಪ್ರತಿಮಾ, ತಿಮ್ಮ, ಬೇಗ ಬೇಗ ಮುಂದೆ ನೋಡ್ಕೊಂಡು ನಡೀರಿ.
ಆಯಿತು ಮೇಡಮ್.
ಆಯ್ತು ಮೇಡಮ್. ಆ ಭಾರತಾಂಬೆ ಮಾಡಿದಾರಲ್ಲ ಹುಡುಗಿಗೆ, ಅವ್ರ ಅವ್ವಗೆ ಹೇಳ್ಬೇಕು ದೃಷ್ಟಿ ತೆಗಿ ಅಂತ ಹೇಳ್ಬಿಟ್ಟು. ಹ್ಞೂ ಪಾಪ ಇವತ್ತು ಎಷ್ಟು ಕಣ್ಣಸ್ರಕತೇನೋ ಹುಡುಗಿಗೆ. ಹ್ಞೂ ಕಣೆ, ಹ್ಞೂ ಅವ್ರ ಅವ್ವಗೆ ಹೇಳ್ಬೇಕು ದೃಷ್ಟಿ ತೆಗಿ ಅಂತಂದು. ಹ್ಞೂ ಭಾರಿ ಚಂದಾಗ ಅಲಂಕಾರ ಮಾಡಿದಾರಲ್ಲ, ಕಣ್ಣಸ್ರಾಕತ್. ಮತ್ತೆ ಮಂಜ, ನಿಮ್ಮ ಅಜ್ಜಿನ ಮಾತಾಡ್ಸು. ಲೇ ಸರ್ ನೋಡಿದ್ರೆ ಬೈತಾರ್ ಕಣೋ, ಸುಮ್ನಿರೋ. ಏ ಅವ್ರೇನ್ ಬೈಯಲ್ಲ, ಮಾತಾಡ್ಸಲೇ. ಪಾಪ ನಿಮ್ಮ ಅಜ್ಜಿ ಅವಾಗಿಂದ ನಿನ್ನೆ ನೋಡ್ತಾ ಇದಾರೆ. ಏ ನಮ್ಮ ಅಜ್ಜಿ ನನ್ನನ್ನೇ ನೋಡ್ತಾ ಇಲ್ಲ ಕಣೋ, ಎಲ್ರೂ ನೋಡ್ತಾ ಐತಿ. ಪಾಪಣ್ಣ, ಏ ಅಜ್ಜಿ, ಸುಮ್ಮಿರಜ್ಜಿ, ಮಾತಾಡ್ಸ್ಬೇಡ, ಸರ್ ಬೈತಾರೆ. ಹ್ಮ್ ಆತಗಳಪ್ಪ. ಮಹಾತ್ಮ ಗಾಂಧೀಜಿ ಕಿ ಜೈ! ವಂದೇ. ಏ ಊರೊಳಗ ಹೋಗಕರ ಒಂಥರ ನಾಚ್ಕತಲನ ಪ್ರದೀಪ, ಎಲ್ಲರೂ ನೋಡ್ತಾರಲ್ಲ. ಹ್ಞೂ ಕಣ್ಲೆ ಮಂಜ, ಎಲ್ಲರೂ ನೋಡ್ತಾರಲ್ಲ, ಹ್ಮ್, ಒಂಥರ ಆಕತಿ. ಹ್ಞೂ ಕಣ್ಲ, ಆಮೇಲೆ ಏನ್ಲಾ ಮಂಜ, ಏನ್ಲಾ ಪ್ರದಿ ಅಂತ ಏನಾರ ಮಾತಾಡ್ಸ್ಬಿಡ್ತಾರ, ಮೇಷ್ಟ್ರುಗಳು ಬೇರೆ ಇರ್ತಾರ, ಹ್ಮ್, ಒಂಥರ ಆಕತಿ.
ಮಂಜ, ಪ್ರದಿ, ಏನದು ಗುಸುಗುಸು? ನಡ್ರಿ ಮುಂದೆ ಬೇಗ.
ಸರಿ ಸರ್. ಶಾಂತಿ, ಮಹಾತ್ಮ ಗಾಂಧೀಜಿ ಕಿ ಜೈ! ಲೋ ಪಾಪಣ್ಣ, ನಿನ್ ಭಾಷಣ ನೋಡಕ್ ಬರ್ತೀನಿ ಕಣ ಸ್ಕೂಲಿಗೆ. ಏ ಸುಮ್ನಿರಜ್ಜಿ, ಬರುವಂತೆ, ಮೇಷ್ಟ್ರು ನೋಡ್ತಾರೆ, ಮಾತಾಡ್ಸ್ಬೇಡ. ಏ ಮಾತಾಡ್ಸಿದ್ರೆ ಏನಾಗುತ್ತಲ ಅಜ್ಜಿ? ಹಂಗೆಲ್ಲ ಮಾತಾಡ್ಸಂಗಿಲ್ಲ, ಮೇಷ್ಟ್ರು ಬೈತಾರೆ. ಏ ಯಾರ್ ಮಗಳದು ಅಂತ ಚಂದ ಸೀರೆ ಉಡ್ಸಿದಾರೆ, ಚಂದ ಕಾಣ್ತೈತೆ. ಏ ನಮ್ಮ ಮೂಲೆ ಮನೆ ಗಿರ್ಜನ್ ಮಗಳಲ್ಲ? ಓ ಗಿರ್ಜನ್ ಮಗಳೇನಕ್ಕಿ? ಹ್ಮ್ ಎಂತ ಚಂದ ಕಾಣ್ತದಳ ನೋಡಿ ಇವತ್ತು. ಹ್ಮ್ ಆ ಭಾರತಾಂಬೆ ಸೀರೆ ಉಡ್ಸಿದಾರೆ, ಆ ಕಿರೀಟ ಹಾಕೊಂಡು ಹ್ಮ್ ಚಂದ ಕಾಣ್ತೈತೆ ಹುಡುಗಿ. ಈ ಗಾಂಧೀಜಿ ವೇಷ ಹಾಕಿರೋ ಹುಡುಗ ಯಾರು ಗೊತ್ತೇ ಸಿಗಂಗುಲ್ಲ, ಹಂಗ್ ಮಾಡ್ಬಿಟ್ಟಾರೆ. ಏ ಅದೇ ಗೊತ್ತಾಗ್ತಿಲ್ಲವ ಯಾರು ಅಂತಂದ ಹುಡುಗ. ಹ್ಮ್ ಅಮ್ಮ ಕುಕ್ಕಿ ಬುಲ್ಡಿಗೆಲ್ಲ ಆ, ಬಿಳಿ ಬಣ್ಣ ಬಳ್ದ್ಬಿಟ್ಟಾರೆ, ಯಾವ ಹುಡುಗ ಅಂತಾನೆ ಗೊತ್ತಾಗಂಗಿಲ್ಲ. ತಡಿಯ ಪ್ರದಿ ಕೇಳ್ತೀನಿ, ಹೇಳ್ತಾನೆ. ಏ ಪ್ರದಿ, ಆ ಹುಡುಗ ಯಾರ ಗಾಂಧೀಜಿ ವೇಷ ಹಾಕಿರೋ ಹುಡುಗ? ಅಜ್ಜಿ, ಅವನ್ ತಿಮ್ಮ ಕಣಜ್ಜಿ. ಆ ತಿಮ್ಮನ? ಅಯ್ಯಯ್ಯೋ, ಅದೇನದು ಗೊತ್ತ ಸಿಗ್ಲಂಗ್ ಮಾಡ್ಬಿಟ್ರೆ, ತಿಮ್ಮ ಅಂತ ಅನ್ಸೋದೇ ಇಲ್ಲ. ಅಯ್ಯೋ, ಕೂದ್ಲು ಪೂದ್ಲು ಎಲ್ಲ ಎರ್ದ್ ಬೋಡ ಮಾಡ್ಬಿಟ್ಟಾರಲ್ಲೋ ಹುಡುಗನ ಪಾಪ. ಅಜ್ಜಿ, ಗಾಂಧೀಜಿ ವೇಷ ಹಾಕಕ್ ಹಂಗೆ ಮಾಡ್ಬೇಕು. ಹ್ಮ್ ಅದಕ್ಕೆ ಹಂಗ್ ಮಾಡಿದಾರೆ. ಥೋ ಬುಡತ್ತಕ್ ಪಾಪ. ಹ್ಮ್ ಒಂದಿನ ವೇಷಕ್ಕೋಸ್ಕರ ಪಾಪ ಕೂದ್ಲೆ ಬೋಳ್ಸಿದಾರಲ್ಲೋ. ಯಾರಂತ ಹುಡುಗ? ಏ ತಿಮ್ಮ ಅಂತ ಕಣೆ. ಯಾ ತಿಮ್ಮ? ಯಾರ್ ಮಗ? ಏ ಬಸಣ್ಣ ಮಗ ಅಲ್ಲ? ಓ ನಮ್ ಬಸಣ್ಣ ಮಗ ತಿಮ್ಮನ. ಅಯ್ಯಯ್ಯೋ, ಗೊತ್ತೇ ಸಿಗಂಗುಲ್ಲ, ಹಂಗ್ ಮಾಡಿಟ್ಟಾರ ಹುಡುಗನ ಪಾಪ. ಮತ್ತೆ ಗಾಂಧೀಜಿ ವೇಷ ಅಂದ್ರೆ ಹಂಗೆಲ್ಲ, ಮತ್ತೆ ಗಾಂಧೀಜಿ ಇರೋದು ಹಂಗೆ ಅಲ್ಲ ಮತ್ತೆ. ಬೋಲೋ ಭಾರತ್ ಮಾತಾ ಕಿ ಜೈ! ಮಹಾತ್ಮ ಗಾಂಧೀಜಿ ಕಿ ಜೈ! ವಂದೇ ಮಾತರಂ.
ಬೇಗ ಬೇಗ ನಡೀರೋ, ಟೈಮ್ ಆಗುತ್ತೆ ಪ್ರೋಗ್ರಾಮ್ಗೆ.
ನೋಡಿದ್ರಲ್ಲ ಗೆಳೆಯರೇ, ನಿಮ್ಮೂರಿನ ಸ್ಕೂಲಲ್ಲೂ ಇದೇ ಥರ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತೀರಾ? ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ, ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು. ಜೈ ಹಿಂದ್.
ಜೈ ಹಿಂದ್.